ಮೈಶುಗರ್ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಕಟಾವು ಸಂಬಂಧ ಮೇಸ್ತ್ರಿಗಳಿಗೆ ನೀಡಲಾಗಿದ್ದ ಮುಂಗಡ ಹಣ ವಿಚಾರವಾಗಿ ದುರುಪಯೋಗ ನಡೆದಿದೆ ಅಂತ ಇಲ್ಲಸಲ್ಲದ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾಗಿದೆ ಅಂತ ಮೈಶುಗರ್ ನಿಕಟಪೂರ್ವ ಕಬ್ಬು ಅಭಿವೃದ್ಧಿ ಅಧಿಕಾರಿ ಚಂದ್ರಶೇಖರ್ ಡಿಎನ್ ಸ್ಪಷ್ಟಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಬ್ಬು ಕಟಾವು ಮೇಸ್ತ್ರಿಗಳಿಗೆ ಮುಂಗಡ ಹಣ ನೀಡುವಂತಹ ಸಲುವಾಗಿ ಮೇಲಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ಕರೆದು ಮುಂಗಡ ಹಣದ ಭದ್ರತೆಗಾಗಿ ದಾಖಲಾತಿಗಳನ್ನು ಪಡೆಯಲಾಗಿತ್ತು ಎಂದರು. ಸದರಿ ದಾಖಲೆಗಳ ಪರಿಶೀಲನೆ ನಂತರ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಪ್ರಧಾನ ವ್ಯವಸ್ಥಾಪಕರಿಗೆ ಅನುಮೋದನೆ ನೀಡಿ ಪರಿಶೀಲನೆಯ ನಂತರವಷ್ಟೇ ಹಣಕಾಸು ವಿಭಾಗದಿಂದ ಕಂಪನಿಯ ಖಾತೆಯಿಂದಲೇ ಮೇಸ್ತ್ರಿಗಳ ಉಳಿತಾಯ ಖಾತೆಗೆ ಹಣ ಜಮೆ ಮಾಡಲಾಗಿದೆ ಅಂತ ಹೇಳಿದರು. ಮೇಸ್ತ್ರಿಗಳಿಗೆ ನೀಡಲಾಗಿದ್ದ 3,28,75,000 ಮುಂಗಡ ಹಣದಲ್ಲಿ 2,58,23,776 ರೂಪಾಯಿ ವಸೂಲಾಗಿದ್ದು, 70,51,224 ರೂಪಾಯಿ ಮೇಸ್ತ್ರಿಗಳಿಂದ ಬಾಕಿ ಉಳಿದಿದೆ. ಅಲ್ಲದೆ ಮೈಶುಗರ್ನಲ್ಲಿ ಯಂತ್ರೋಪಕರಣಗಳ ತಾಂತ್ರಿಕ ದೋಷದಿಂದ ಕಬ್ಬು ನುರಿಸದೆ ನಿರಂತರ ಕೆಲಸ ನೀಡಲಾಗಿರುವುದಿಲ್ಲ ಅಂತ ಮಾಹಿತಿ ನೀಡಿದರು. ಕಂಪನಿಗೆ ಪ್ರಾಮಾಣಿಕವಾಗಿ ನಿಷ್ಠತೆ, ದಕ್ಷತೆಯಿಂದ ಕರ್ತವ್ಯ ನಿರ್ವಹಿಸಿದ್ದು ಯಾವುದೇ ರೀತಿಯಲ್ಲಿ ಭ್ರಷ್ಟಾಚಾರ ಮಾಡಿರೋದಿಲ್ಲ. ಕೆಲ ಕಿಡಿಗೇಡಿಗಳು ವಿನಾಕಾರಣ ನನ್ನ ವಿರುದ್ಧ ಆರೋಪ ಮಾಡಿದ್ದು ಆಧಾರ ಸಹಿತ ನಿರೂಪಿಸದೇ ಇದ್ದಲ್ಲಿ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡುತ್ತೇನೆ ಅಂತ ಎಚ್ಚರಿಸಿದರು.
ಮತ್ತು ಮೈಸುಗರ್ ಕಾರ್ಖಾನೆಯಿಂದ ಕಬ್ಬು ಕಟಾವು ಸಂಬಂಧ ಕಬ್ಬು ಕಟಾವು ಮೇಸ್ತ್ರಿಗಳಿಗೆ ಮುಂಗಡ ಹಣ ನೀಡಲಾಗಿರ್ತದೆ. ಇದರ ಸಂಬಂಧ ನನ್ನ ಮೇಲೆ ಕೆಲವು ಕಿಡಿಗೇಡಿಗಳು ಆಧಾರರಹಿತ ಇಲ್ಲ ಸಲ್ಲದ ಆರೋಪಗಳನ್ನು ನನ್ನ ಮೇಲೆ ಮಾಡುತ್ತಿರುವುದು ಮಾಧ್ಯಮದಲ್ಲಿ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ನಾನು ನೋಡಿರುತ್ತೇನೆ. ಈ ಸಂಬಂಧ ಕಂಪನಿ ಹಿತಾಸಕ್ತಿ ಮತ್ತು ನನ್ನ ವಿರುದ್ಧ ವಿನಾಕಾರಣ ಮಾನಹಾನಿ ಆರೋಪ ಕೇಳಿ ಬರುವುದರಿಂದ ಈ ಕೆಳಕಂಡ ಸ್ಪಷ್ಟೀಕರಣ ನೀಡುತ್ತಿದ್ದೇನೆ. ಮುಂಗಡ ಹಣ ಕಬ್ಬು ಕಟಾವು ಮೇಸ್ತ್ರಿಗಳ ಮುಂಗಡ ಹಣ ಕೊಡುವುದು ನನ್ನ ಬಿಟ್ಟ ವಿಚಾರ, ನನ್ನ ಸ್ವಇಚ್ಛೆ ಬಿಟ್ಟ ವಿಚಾರವಲ್ಲ. ಆಡಳಿತ ಮಂಡಳಿ ನಿರ್ಧಾರದ ಮೇಲೆ ಎಲ್ಲ ಮೇಸ್ತ್ರಿಗಳನ್ನು ಕಂಪನಿಗೆ ಕರೆದು ಎಲ್ಲರ ಸಮ್ಮುಖದಲ್ಲಿ, ನನ್ನ ಮೇಲಾಧಿಕಾರಿಗಳು GM, MD, ಅಧ್ಯಕ್ಷರು ಎಲ್ಲ ಸಮ್ಮುಖದಲ್ಲಿ ಸಭೆ ಕರೆಯಲಾಗಿರ್ತದೆ. ಸಭೆಯಲ್ಲಿ ನಿರ್ಣಯದಂತೆ ಅಲ್ಲಿ ಏನು ಸಭೆಯಲ್ಲಿ ನಿರ್ಣಯ ತಗೊಳ್ಳುತ್ತಾರೆ ಅದರಂತೆ ಸಂಬಂಧಪಟ್ಟ ಮೇಸ್ತ್ರಿಗಳಿಂದ ಎಲ್ಲ ದಾಖಲಾತಿಗಳನ್ನು ಪಡೆಯಲಾಗುತ್ತದೆ. ಪಡೆದು ಕರಾರು ಕೂಡ ಮಾಡಲಾಗುತ್ತದೆ. ಕರಾರು ಮಾಡಿದ ನಂತರ ಆಂತರಿಕ ಲೆಕ್ಕ ಪರಿಶೋಧಕರಿಗೆ ಎಲ್ಲ ದಾಖಲಾತಿಗಳನ್ನು ನೀಡಲಾಗುತ್ತದೆ. ತದನಂತರ ಅದರ ಅನುಮೋದನೆಗಾಗಿ MD ಮತ್ತು GMಗೆ ಅನುಮೋದನೆ ಕೊಡ್ತೀವಿ. ಕೊಟ್ಟ ನಂತರ ಅನುಮೋದನೆ ನಂತರ ಮುಖ್ಯ ಹಣಕಾಸು ಅಧಿಕಾರಿಯವರಿಗೆ ದಾಖಲಾತಿಗಳನ್ನು ನೀಡುತ್ತೇವೆ. ತದನಂತರ ಅವರು ಪರಿಶೀಲಿಸಿ ಸಂಬಂಧಪಟ್ಟ ಮೇಸ್ತ್ರಿಗಳ ಅಕೌಂಟಿಗೆ, ಕಂಪನಿಯ ಅಕೌಂಟಿಂದ ಮೇಸ್ತ್ರಿಗಳ ಅಕೌಂಟಿಗೆ ಹಣ ಜಮಾವಣೆಯಾಗುತ್ತೆ. ಒಟ್ಟಾರೆ ಇದುವರೆಗೆ 3,28,75,000 ರೂಗಳನ್ನು ಮುಂಗಡ ಹಣವನ್ನು ನೀಡಲಾಗಿರುತ್ತದೆ. ಅದರಲ್ಲಿ 2,58,023,076 ರಿಕವರಿಯಾಗಿ 70,51,224 ರೂಪಾಯಿ ಕಂಪನಿಗೆ ಬಾಕಿ ಬರಬೇಕಾಗಿರ್ತದೆ. ಈ ಕಂಪನಿಗೆ ಎಲ್ಲ ಆ್ಯಕ್ಚುಲಿ ತಾವು ಹೇಳಿರೋ ನಾನು ವೀಕ್ಷಿರೋ ಪ್ರಕಾರ ನೀವು ಕೂಡ ಕೊಟ್ಟಿರೋ ಹಣಕ್ಕೇ ಲೇಬರ್ ಕಟ್ಕೊಂಡಿಲ್ಲ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ. ಯಾವುದು ಇದಕ್ಕೆ ಸತ್ಯಕ್ಕೆ ದೂರವಾಗಿರ್ತದೆ. ಎಲ್ಲ ಮೇಸ್ತ್ರಿ, ಈ ಮೂರು ಮೇಸ್ತ್ರಿಗಳನ್ನು ಬಿಟ್ಟು ಎಲ್ಲ ಮೇಸ್ತ್ರಿಗಳನ್ನು ಕರೆತಂದು ಕಬ್ಬನ್ನು ಕಟಾವು ಮಾಡಲಾಗಿರ್ತದೆ. ಅದರಲ್ಲಿ ಕೂಡ 70 ಲಕ್ಷ ಉಳ್ಕೊಂಡಿರೋ ಕಾರಣ ಏನೆಂದರೆ ಯಂತ್ರೋಪಕರಣ ದುರಸ್ತಿ ಕಂಟಿನ್ಯೂಸ್ ನಿರಂತರವಾಗಿ ಕಬ್ಬು ನುಡಿಸಿದ ಕಾರಣ ನಾವು ಕೆಲಸ ಕೊಡಲು ಸಾಧ್ಯವಾಗಲಿಲ್ಲ ಕಂಪನಿಯಿಂದ. ಆದ್ದರಿಂದ ಕಬ್ಬು ಹಣ ಉಳಿದು ಬೇರೆ ಕಾರ್ಖಾನೆಗಳಿಗೆ ಹೋಗಿರ್ತಾರೆ. 70 ಲಕ್ಷಕ್ಕೂ ಕೂಡ ಈಗಾಗಲೇ ನಾನೇ ಕೂಡ 42 ಕೇಸುಗಳನ್ನು ಆ ಪ್ರಕರಣಗಳನ್ನು ದಾಖಲು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಲಾಗಿರ್ತದೆ. ಅದಕ್ಕೆ ಯಾರು ಅವರು ಕೂಡ 70 ಲಕ್ಷ ಕೂಡ ಖಂಡಿತ ಮುಂದಿನ ಕ್ರಷಿಂಗ್ ಸೀಸನಲ್ಲಿ ಬಂದು ಕಟಾವು ಮಾಡೋಕ್ಕೆ ಸಾಧ್ಯತೆ ಕೂಡ ಇರ್ತದೆ. ಅದು ನಾವು ಜೊತೆಗೆ ಕಂಪನಿ ನಿಯಮಾನುಸಾರ ಆಲ್ರೆಡಿ ಪ್ರಕರಣಗಳು ಕೂಡ ದಾಖಲು ಮಾಡಿರ್ತೀನಿ ಸರ್. ಈಗ ನನಗೆ ಈಗ ಆರೋಪ ಮಾಡಿರ್ತಾರೆ ಮತ್ತು ಕೆಲವು ಮಾಧ್ಯಮಗಳು ನಾನು ಕೂಡ ನೋಡಿರ್ತೀನಿ. ಈ ಆರೋಪಗಳನ್ನು ನಾನು ಆ್ಯಕ್ಚುಲಿ ಸಾಬೀತುಪಡಿಸಬೇಕು, ಇಲ್ಲ ಅಂತಂದರೆ ಕಾನೂನಾತ್ಮಕವಾಗಿ ಮಾನನಷ್ಟ ಮೊಕದ್ದಮೆ ಕೇಸಿಗೆ ನಾನು ಕೂಡ ಹೋಗ್ತಾ ಇದ್ದೀನಿ ಸರ್.